ಮಂಚೇನಹಳ್ಳಿ ತಾಲೂಕು ಶಾಂಪುರ ಗ್ರಾಮ ಪಂಚಾಯಿತಿ ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಹಾಗೂ ಪಂಚಾಯತ್ ರಾಜ್ ದಿವಸ ಹಾಗೂ ಆಕಾಶ್ ಆಸ್ಪತ್ರೆ ಅವರಿಂದ ಆರೋಗ್ಯ ಶಿಬಿರ ಆಯೋಜನೆ ಮಾಡಲಾಗಿದ್ದು, ಈ ಸಾಮೂಹಿಕ ಸೀಮಂತ ಕಾರ್ಯಕ್ರಮದಲ್ಲಿ ತಾಲೂಕಿನ ಅನೇಕ ಗರ್ಭಿಣಿಯರು ಪಾಲ್ಗೊಂಡು ಸಾಮೂಹಿಕ ಸೀಮಂತ ಮಾಡಿಸಿಕೊಂಡರು. ತಾಲೂಕು ವೈದ್ಯಾಧಿಕಾರಿ ನವೀನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಗರ್ಭಿಣಿಯರು ಯಾವ ರೀತಿಯಲ್ಲಿ ಜಾಗೃತಿಯಿಂದ ಇರಬೇಕು, ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಂದು ಸಲಹೆ ನೀಡಿದರು. ಗರ್ಭಿಣಿಯರು ತಮ್ಮ ಆರೋಗ್ಯವನ್ನು ಹೇಗೆ ಉತ್ತಮವಾಗಿ ಕಾಯ್ದುಕೊಳ್ಳಬೇಕು ಹಾಗೂ ಪ್ರಸವ ಸಂದರ್ಭದಲ್ಲಿ ಅವರು ಕೈಗೊಳ್ಳಬೇಕಾದ ಜಾಗೃತೆಗಳ ಬಗ್ಗೆ ವೈದ್ಯಾಧಿಕಾರಿಗಳು ವಿವರಿಸಿದರು. ಹಾಗೂ ಗರ್ಭಿಣಿ ಸ್ತ್ರೀಯರು ಪ್ರಸವದ ನಂತರ ಬಾಣಂತಿ ಸಂದರ್ಭದಲ್ಲಿ ಮಗುವನ್ನು ಹೇಗೆ ಸಂರಕ್ಷಿಸಬೇಕು ಎಂದು ಸಹ ಅರಿವು ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಮಂಚೇನಹಳ್ಳಿ ತಾಲೂಕು ಮುಖಂಡರುಗಳಾದ ಹನುಮೇಗೌಡರು, Subbareddy, Narayanaswamy, B A Narasimhareddy, Balakrishna, Prakash Reddy, M R Lakshminarayan, Sudarshan Reddy, Jagannath, G V Rajashekar, Srinivas, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತೆಯರು, ಆಕಾಶ್ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಪದ್ಮಾವತಿ, ಮಂಚೇನಹಳ್ಳಿ.
ಬ್ಯಾಗ್ ಯಾರ್ದು ಬ್ಯಾಗು ಅಪ್ಪಿ
ಅಪ್ಪೆ ಇಲ್ಲಿ ಬೇಡ, ನೋಡಿ, ಅತ್ತ ಕಡೆ ನೋಡಿ, ಅತ್ತ ಕಡೆ ಹಾಕೋಗ, ಅತ್ತ ಕಡೆ ಹಾಕೋಗು.
కొంచెం వెనక్కి రండి.
ಇಡ್ಬೇಕು.
మొబైల్ మీడియా వాళ్ళు వెనక్కి రండి.
ನೀನು.
అట్లా మళ్ళా తీసుకోండి.
ಹಂಗೆ ಇರು. ಹಾಂ ಹಾಂ.
ಹಾಗೆ ರೀ, ನೀವು ಒಂಚೂರು ಮೂವರು ಹಿಂದೆ ಬನ್ನಿ. ಅಪ್ಪಿ ಆದ್ಮೇಲೆ ಹಿಂದೆ ಬಾ.
ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮೂಡಿ ಬರಬೇಕಾದ್ರೆ ಕಾರಣ ತಾವೆಲ್ಲರೂ ಕೂಡ ಗ್ರಾಮ ಪಂಚಾಯತಿ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರುಗಳಿಗೆ ಆಶೀರ್ವಾದ ಮಾಡಿರೋದ್ರಿಂದ ಮಾತ್ರ ಈ ಕಾರ್ಯಕ್ರಮ.
ಸಿಸೇರಿಯನ್ ಹೆರಿಗೆಗಳಿಗೆ ಏನೋ ಒಂದು ಕಾರಣ ಕೊಡ್ತಾರೆ, ಅದು ಏನೇ ಇರ್ಬೋದು, ಅದು ತಪ್ಪು. ಸೊ ಆ ವಿಚಾರವಾಗಿ ನಮ್ಮ ಇಲಾಖೆ ಕಡೆಯಿಂದ ನಾನು ಕ್ಷಮೆ ಕೇಳ್ತೀನಿ. ಸೊ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನಾವು ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು.
ಆ ವಾಮಿಟ್ಗಳೆಲ್ಲ ನಿಲ್ಲೋವರೆಗೂ ವೈದ್ಯರು ತಪಾಸಣೆಗೆ ಬರೋದಿಲ್ಲ. ಅದೇನೋ ಒಂದು ರೀತಿ ಇದು ಭಯ, ಗಾಬರಿ, ನಾವು ಅಲ್ಲಿವರೆಗೂ ತೋರ್ಸ್ಕೊಳಕ್ ಹೋಗೋದೇ ಇಲ್ಲ ಸರ್ ಅನ್ನೋದು. ಸೊ ಆ ರೀತಿ ಆಗಿರೋದ್ರಿಂದ ಒಂದು. ಎರಡನೇದು, ಮನೇಲೇ ಇರ್ತಾರೆ, ಒಂಥರ ಗೂಡ್ಗೆ ಹಾಕಿದ ಕೋಳಿ ಥರ ಹೆಣ್ಮಕ್ಳು. ಸೊ ಏನು ಕೆಲಸ ಮಾಡಬೇಕು, ನಾ ಹೇಳೋದು ಇಷ್ಟೇನೆ, ಹೆಣ್ಮಕ್ಳಿಗೆ ಚೆನ್ನಾಗಿ ಕೆಲಸ ಮಾಡಿ, ಒಳ್ಳೆ ಪೌಷ್ಟಿಕಾಂಶ ಇರ್ತಕ್ಕಂಥ ಹಸಿ ತರಕಾರಿ, ಹಣ್ಣು ಹಂಪಲು ಎಲ್ಲನೂ ಇರಬೇಕು, ಒಂದು ಮಿಕ್ಸಡ್ ಕಾಂಬಿನೇಷನ್ ಆಹಾರ ಇರಬೇಕು ಅಂತ ಹೇಳಿ ಕೇಳ್ಕೊತೀನಿ. ಆ ರೀತಿ ಆಗೋದಾದ್ರೆ ಸಹಜ ಹೆರಿಗೆಗಳಿಗೆ ಸಾಧ್ಯ ಆಗಿದೆ ಒಂದು. ಎರಡನೇದು, ಹೆರಿಗೆ ಸಮಯದಲ್ಲಿ ನಾನು ನನ್ನ ಆಸ್ಪತ್ರೆಯಲ್ಲಿ ಗಮನಿಸಿರೋದೇನು ಅಂದ್ರೆ, ಅವರಲ್ಲೇ ಆ ಥರ ಜಾಸ್ತಿ ಇರ್ತದೆ, ಕಾಯ್ಲಿಕ್ಕೆ ರೆಡಿ ಇರಲ್ಲ. ಹೆಣ್ ಹೆಂಡ್ತಿ ಹೆಣ್ ಹೆರಿಗೆಗೆ ಬಂದಿರ್ತಾರೆ, ಆ ಹೆಣ್ಮಗುವರ ಗಂಡ ಆಗ್ಲಿ ಅಥವಾ ಅತ್ತೆನೋ ಮಾವನೋ, ಇಲ್ಲ ಇಲ್ಲ ನಮಗೆ ಆಪರೇಷನ್ ಮಾಡಿಸ್ಬಿಡಿ, ಕಾಯಕ್ಕಾಗಲ್ಲ, ನೋವು ತಿಂತಿದ್ದಾಳೆ ಹೆಣ್ಮಗಳು. ಆ ಹೆರಿಗೆ ಅನ್ನೋದೇ ನೋವಿನ ಒಂದು ಕಾರ್ಯ ಅಲ್ವಾ? ಹೆರಿಗೆ ಅಂದ್ರೆ ಹೆರಿಗೆ ನೋವೇ ಅಲ್ವಾ? ಸಿನಿಮಾಗಳಲ್ಲಿ ನೋಡಿರೋದಷ್ಟು ನಿಜ ಜೀವನದಲ್ಲಿ ನೋಡಿರೋದು. ಆ ನೋವು ತಿಂದ ಮೇಲೇನೆ ಹೆರಿಗೆ ಸಹಜ ಹೆರಿಗೆ ಆಗ್ಲಿಕ್ಕೆ ಸಾಧ್ಯ. ನೋವು ತಿನ್ಲಿಕ್ಕೆ ರೆಡಿ ಇಲ್ಲ ಅಂತಂದ್ರೆ ಹೆರಿಗೆ ಸಿಸೇರಿಯನ್ನು ಇತ್ತಿ ಆಪರೇಷನ್ಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಅದ್ರ ಜೊತೆಗೆ ನಾನು ಒಪ್ಕೋಬೇಕು, ನಮ್ಮ ಆಸ್ಪತ್ರೆಗಳು ಕೆಲವೊಂದು ಏನೋ ಒಂದು ಕಾರಣ ವಿನಾಕಾರಣ ಕೊಟ್ಟು ಸಿಸೇರಿಯನ್ ಹೆರಿಗೆಗಳು ಮಾಡ್ತವೆ. ಯಾಕೆ ಅಂತಂದ್ರೆ ಅವ್ರಿಗೆ ರಿಸ್ಕ್ ತಪ್ತದೆ.
ಪ್ರೆಗ್ನೆನ್ಸಿ ಲೇಡೀಸ್ ಅದಕ್ಕೇನೆ ಒಳ್ಳೆಯ ಹವ್ಯಾಸಗಳನ್ನ ರೂಢಿಸ್ಕೊಳ್ಬೇಕು. ಒಳ್ಳೆಯ ಒಂದು ಪುಸ್ತಕಗಳನ್ನು ಓದೋದು, ಒಳ್ಳೆಯ ವಿಚಾರಗಳನ್ನು ಮಾತಾಡೋದು. ಅದು ಮಾಡಿದಾಗ ಸಮಾಜಕ್ಕೆ ಒಳ್ಳೆಯ ಒಂದು ಒಂದು ಕೊಡುಗೆಯನ್ನ ನೀವು ಕೊಟ್ಟಂಗಾಗುತ್ತೆ. ಆ ಮಗು ಒಳ್ಳೆ ಸತ್ಪ್ರಜೆ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಈ ಕಾರ್ಯಕ್ರಮವನ್ನ ಸಮಯದ ಅಭಾವ ಇದೆ, ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರು, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಅಧ್ಯಕ್ಷರು ಆದಿಯಾಗಿ ನಮ್ಮ ಪಂಚಾಯತಿಯ ಎಲ್ಲ ಸಿಬ್ಬಂದಿ ವರ್ಗದವರು, ನಮ್ಮ ವಿಶೇಷವಾಗಿ ಪಿ ಡಿ ಅವರವರು, ಮತ್ತೆ ಆಶಾ ವರ್ಕರ್ಸ್, ಅಂಗನವಾಡಿ ಕಾರ್ಯಕರ್ತರು, ಎಸ್ ಎಸ್ ಸಿ ಗ್ರೂಪ್ಸ್ ನ ಸದ ಮಹಿಳಾ ಸದಸ್ಯರು ಎಲ್ಲರೂ ಕೂಡ ಬಹಳ ಸ- ಅಚ್ಚುಕಟ್ಟಾಗಿ ನಮಗೆ ಸಹಕಾರವನ್ನು ಕೊಟ್ಟಿದ್ರ. ನಿಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನ.